ವಸಂತ ದೀಕ್ಷಿತರು ಮತ್ತು ಹೈದರಾಬಾದ್ನಿಂದ ಬಂದಂಥ ದಿವಾಕರ್ ದೀಕ್ಷಿತರು ಅವರು ದಂಪತಿ ಸಮೇತವಾಗಿ ಈ ಯಾವ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಪ್ರಾರ್ಥನೆ. ನಾಡಿನ ಬೇರೆ ಬೇರೆ ಭಾಗದಿಂದ ಆಗಮಿಸುವಂಥ ಸಮಸ್ತ ಭಕ್ತರಿಗೆ ಸ್ವಾಗತವನ್ನು ಕೋರ್ತಾ ಮತ್ತು ಊರಿನ ಸಮಸ್ತ ಗಣ್ಯರಿಗೂ, ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ಸಮಸ್ತ ಗ್ರಾಮಸ್ಥರಿಗೂ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ಈ ಯಾವ ಕಾರ್ಯಕ್ರಮಕ್ಕೆ ಒಬ್ಬರಿಂದ ಆಗ್ತಕ್ಕಂಥದ್ದಲ್ಲ, ಇದು ಎಲ್ಲರ ಸಹಕಾರದಿಂದ ಆಗ್ತಕ್ಕಂಥ ಕಾರ್ಯಕ್ರಮ. ಹಾಗಾಗಿ ಎಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಯಾವ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದೀರಿ. ನಿಮ್ಮೆಲ್ಲರಿಗೂ ಆ ಭಗವಂತನ ಕಾರುಣ್ಯ ಅಂತಕ್ಕಂಥದ್ದು ಅಖಂಡವಾಗಿರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಕೃಷ್ಣಾಧ್ಯಕ್ಷ ಗುರು ಮಹಾರಾಜರು, ಅಜ್ಜಪ್ಪನವರು, ಗುರು ಚಿದಂಬರ ದೀಕ್ಷಿತರು ಇಲ್ಲೇ ಆಸೀನರಾಗಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಸಮಸ್ತ ಗುರು ಬಂಧುಗಳು ಎಲ್ಲರೂ ಆಗಮಿಸಬೇಕು. ನೀಲಕಂಠ ದೀಕ್ಷಿತರು ಮತ್ತು ವಸಂತ ದೀಕ್ಷಿತರು ಎಲ್ಲರೂ ಆಗಮಿಸಬೇಕಾಗಿ ಪ್ರಾರ್ಥನೆ. ಮುತ್ತಣ್ಣವರು ಹುತ್ನಾಳ್ ಅವರು ಬರಬೇಕಾಗಿ ಪ್ರಾರ್ಥನೆ.
ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಜಟಾಮಸ್ತಕೆ ಗಂಗಾಧರ ಪಾರ್ವತಿ ಶಂಕರ ಗೌರಿ ಹರ ಪಾರ್ವತಿ ಶಂಕರ ಉಮಾ ಮಹೇಶ್ವರ ಕರುಣಾಕರ ಹರ ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ. ಹಿಟ್ನಾಳದಿಂದ ಆಗಮಿಸಿದಂಥ ಮುತ್ತಣ್ಣ ಅವರು ಬರಬೇಕು. ದೀಕ್ಷಿತ ಬಂಧುಗಳು ಮತ್ತೆ ಯಾರಾದರೂ ನಾನು ಕರೆದೇ ಇದ್ರು ಅವರೆಲ್ಲರೂ ಬಂದು ಇಲ್ಲಿ ಆಸೀನರಾಗಬೇಕಾಗಿ ಪ್ರಾರ್ಥನೆ. ನಮ್ಮ ಶ್ರೀಮತಿಯವರು ಬಂದು ಇಲ್ಲಿ ಪೂಜೆಯಲ್ಲಿ ಭಾಗವಹಿಸಬೇಕಾಗಿ ಪ್ರಾರ್ಥನೆ.
ಪುರೋಹಿತರು ಒಬ್ರು ಯಾರಾದರೂ ಬಂದು ಈ ಪೂಜೆಯನ್ನು ನಡೆಸ್ಕೊಡ್ಬೇಕಾಗಿ ಪ್ರಾರ್ಥನೆ.
ಮಹಾಗಣಾಧಿಪತಯೇ ನಮಃ. ಹರಿ ನಮೋ ಗಣಪತಯೇ ನಮೋ ಗಣಪತಯೇ ನಮಃ. ಗಣಾಧಿಪತಯೇ ನಮಃ. ಲಕ್ಷ್ಮೀನಾರಾಯಣಾಭ್ಯಾ ನಮಃ. ಉಮಾಮಹೇಶ್ವರಾಭ್ಯಾ ನಮಃ. ವಾಣೀಹಿರಣ್ಯಗರ್ಭಾಭ್ಯಾ ನಮಃ. ವಿಷ್ಣುರುದ್ರಾಭ್ಯಾ ನಮಃ. ಮಾತಾಪಿತೃಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮದೇವತಾಭ್ಯೋ ನಮಃ. ಸ್ಥಾನದೇವತಾಭ್ಯೋ ನಮಃ. ವಾಸುದೇವತಾಭ್ಯೋ ನಮಃ. ಆದಿತ್ಯಾದಿನವಗ್ರಹ ದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ. ಸರ್ವಾಂ ಪ್ರತ್ಯೇಕಂ ನಮಸ್ಕೃತ್ಯ ಆಚಮನಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ದೋಕ್ಷದಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ನಮೋ ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಪ್ರಾಣಾನಾಯುಮ್ಯ ಪ್ರಣವಸ್ಯ ಪರಬ್ರಹ್ಮರ್ಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸ್ವಾಹಾ ಮಹಾಜರಾನ್ ಸತ್ಯಂ आपो ज्योतिरसोऽन्तं ब्रह्म भूर्भुवस्वरो मा शुभाभ्यां शुभे शोभने मुहूर्ते श्रीविशिष्टायां शुभतिथौ वा प्रीत्यर्थं श्रीतम्बा समेता शिवचिदम्बरेश्वरदेवताङ्गप्रसादसिद्ध्यर्थं प्राप्त्यर्थं गुरु जनानां क्षेम स्थैर्य धैर्य वीर्य जय भयायुरारोग्य ऐश्वर्याभिवृद्ध्यर्थं ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಗುರುಪೂಜಾ ಕರಿಷ್ಯೆ. ನಮೋಸ್ತು ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇ ಸರ್ವದಃ. ಬ್ರಹ್ಮ ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರಸಮಾಹಿತಃ ಮೂಲೆ ತತ್ರ ಬ್ರಹ್ಮ ಮಧ್ಯೆ ವಾ ಗುಣಾಸ್ತಃ ಕುಕ್ಷೋಸಾಗರಾ ಸರ್ವೇ ಸಪ್ತದೀಪಾ ಸುಂದರಾ ಋಗ್ವೇದ ಯಜುರ್ವೇದ ಸಾಮವೇದೋ ಧರುಣಃ ಅಂಗೈತೆ ದಾಸರ್ವಿಕಲಸ್ಮಾತಃ ಪುಟ್ಟಚಾಂಚ ಗಾಯತ್ರಿ ಸಾವಿತ್ರಿ ಸರಸ್ವತಿ ಕಲಶದೇವತಾಭ್ಯೋ ನಮಃ. ಸಕಲ ಪೂಜಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ನಮೋಸ್ತು ನಂದಾಯ ಧ್ಯಾನಂ. ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಶದೇ ಭವರೋಗಿಣಾಂ ಹೃದಯೇ ಸರ್ವಲೋಕಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ದಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ನಮಃ. ಧ್ಯಾನಂ ಸಮರ್ಪಯಾಮಿ. ಆವಾಹಯಾಮಿ. ರತ್ನಸಿಂಹಾಸನಂ ಸಮರ್ಪಯಾಮಿ. ಪಾದಾರವಿಂದಯೋಃ ಹಸ್ತಾರವಿಂದಯೋಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮನೀಯಂ ಸಮರ್ಪಯಾಮಿ. ಭೂ ನಮಃ. ರುದ್ರಮನ್ಯವಾಮುತೋ ದೈಶಾವೇ ನಮಃ. ಬಾಹುಭ್ಯಾಮದತೆ ನಮಃ. ಯಾತೆ ರುದ್ರಶಿವಾತನೋರಘೋರಾ ಪಾಪಕಾಶನೆ ತಯಾ ನಸ್ತನ್ವಾಸಂದಾಮಯಾ ಗಿರಿಚಂದ ಯಾಮಿಷಂ ಗಿರಿಶಂತಹಸ್ತೆ ಬಿಬರ್ಷಸ್ತವೆ ಶಿವಾಂಗೀರತ್ವದಾಂಕೋರಮಾಹಿಗ್ನೋ ಜಯಪುರಶುಂಜಗಾದ ಶುಭೇನ ವಚಸಾ ತ್ವಾ ಗಿರಿಶಾಚ್ಚ ವದಾಮಸೆ ಯಥಾ ನಃ ಸರ್ವಮಿಜ್ಜಗದ ಯಕ್ಷ್ಮಗ್ನೋ ಸುಮನಾಸಾದ ಅಧ್ಯಾವೋ ದದತಿ ಭಕ್ತಾ ಪ್ರಾಥಮೋ ದೈವ್ಯಾಭಿಷಕ ಅಯೇಗ್ನಶ್ಚ ಸರ್ವಾಂ ಜಂಬಯನ್ ಸರ್ವಾಚ್ಚ ಯಾತು ಧಾನ್ಯ ಧರಾಜೇ ಪರಾಸುವ ಸವ್ಯಸ್ತಾಮ್ರಾರುಣವುತ ಬಭ್ರುಸ್ವ ಮಂಗಲಾಃ ಏಚೇನಗ್ನೋ ರುದ್ರಾವಿದೋ ಚಕ್ಷಶ್ರಿತಾः ಸಹಸ್ರಜೋ ವೇಷಾಗ್ನೋ ಹೇಳ ಧೀಮಹೇ ಅಸವ್ಯಾವಸರ್ಪಾದಿನೇನಗ್ರೀವೋ ವಿಲೋಹಿತಃ ಉತೇನಂ ಗೋಪಾದೃಶ್ರನ್ನದೃಶ್ರನ್ನದಹಾರ್ಯಸ್ದೃಷ್ಟಾಮ್ರೋಳಯಾತಿನಃ ನಮೋಸ್ತು ನೀಲಗ್ರೀವಾಯ ಸಹಸ್ರಾಕ್ಷಾಯ ಮೇಳುಷೇ ತತೋ ಯೇ ಅತ್ಸದತ್ವಾ ನೋಹಂತೇಭ್ಯೋ ಕರನ್ನಮಃ ಭ್ರಮಂಚಲನ್ಮಾನಸ್ತೋಪಯೋರಾರ್ತ್ಯೋರ್ಜಾಂ ಯಾಶ್ಚ ದೇಹಸ್ಥೈಷಾವಪರಾತ ಭಗವೋ ವಪ ವಿಜ್ಜಂತರಕವರ್ಜಿನೋ ವಿಶಲ್ಯೋ ಬಾಣವಾಂ ಉತ ಅನೇಶನ್ನಸ್ಯ ಯಾಯಿಷಾ ಮಹಾಪುರಸ್ಯ ನ ಶಂಕತಿಃ ಪರೇತೆ ತನ್ಮಾನೋ ಹೇತಿರಸ್ಮಾನ್ ಪ್ರೋಣಕ್ತ ವಿಶ್ವದಾಃ ಅತೋ ಯೇಷ ದತ್ತವಾರೆ ಅಸ್ಮಿನ್ನಿಧೇಹಿತಂ ಯಾತೆ ಹೇತಿರ್ಮೇಳಸ್ತಮಹಸ್ತೆ ಬಭೂವ ते ತನೋಃ ತಯಾಸ್ಮಾನ್ ವಿಶ್ವತಸ್ತ್ವಮಯಕ್ಷ್ಮಯಾ ಪರೇಭುಜ ಅವದತ್ಯದನಸ್ತ್ವಗ್ನೋ ಸಹಸ್ರಾಕ್ಷತದೇಶುದೇ ನಿಜೇರ್ಯಾಶಲ್ಯಾನಾಂ ಮುಖಾ ಶಿವೋ ನಃ ಸುಮನಾ ಭವ ನಮಸ್ತಾಯುಧಾಯಾನಾದದಾಯ ಧೃಷ್ಣವೇ ಉಪಾಭ್ಯಾಮತತೆ ನಮೋ ಬಾಹುಭ್ಯಾಂ ತಮಸನ್ಮಾನೆ ಮಾನೋ ಮಹಾಂತಮುತಮಾನೋ ಅರ್ಭಕಂ ಮಾನವಕ್ಷಂತಮುತಮಾನವಕ್ಷಿತಂ ಮಾನೋ ವದೇ ಪಿತರಂ ನೋತ ಮಾತರಂ ಮಾನ ಪ್ರಿಯಾಸ್ತನ್ವೋ ಶ್ರೀರಿಷಃ ಮಾನಸ್ತೋಕೇತನ ಯೇ ಮಾನಾಯೋಷಿಮಾನೋ ಗೋಷಿಮಾನೋ ಅಶ್ವೇಶುರೀರಿಷಃ ಮನೋ ವೀರಾನ್ ರುದ್ರಭಾಮಿನೋ ವದೇರವಿಷ್ಮಂ ತತ್ಸದಮಿತ್ವಾ ವಹೇಂ ಸಹಸ್ರಶೀರ್ಷಾ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಘ್ನ ಸರ್ವತತ್ವತ್ವಾಪ್ತ್ಯಾದಿಷ್ಟದಶಾಂಗುಲಂ ಪುರುಷ ಏವೇದಜ್ಞ ಸರ್ವಂ ಯದ್ಭೂತಂ ಯಶ್ಚ ಭಾವ್ಯಂ ಉತಾಮ್ರೋ ತತ್ವಸ್ಯೇಷಾನೋ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾತೋऽಧ್ಯಾಯಾಗ್ನಶ್ಚ ಪುರುಷಃ ಪಾದೋ ಚ ವಿಶ್ವಾ ಭೂತಾನಿ ತ್ರಿಪಾದಸ್ಯಾಮೃತಂ ದಿವೇ ತ್ರಿಪಾದೋರ್ಧ್ವಬುಧೈತ್ಪುರುಷಃ ಪಾದೋ ಸೇಹ ಭವತ್ಪುನಃ ತತೋ ವಿಶ್ವಂ ವ್ಯಕ್ರಾಮತ್ಸ ಜನಾನಶನೇ ಅಭೇ ತತೋ ವಿರಾಳಾಜಾಯತ ವಿರಾಜೋ ಅಧಿಪುರುಷಃ ಸ ಜಾತೋऽಪ್ಯಾರಿಚ್ಯತ ಪಶ್ಚಾದ್ಭೂಮಿಮಥೋ ಪುರಃ ತಸ್ಮಾದಿಜ್ಞಾತ್ ಸಾರ್ವಹುತಃ ಸಂಭ್ರೋದಂ ವೃಷದಾಜ್ಯಂ ಪಶೋಗ್ನಸ್ತಾಗ್ನಶ್ಚಕ್ರೇ ವಾಯುವ್ಯಾನಾರಣ್ಯಾಗ್ರಾಮ್ಯಾಶ್ಚಯೇ तस्मादज्ञात् सा बहुतरुचः सामानि जज्ञिरे छन्दाग्नोति जज्ञिरे तस्माद्यजस्तस्मादजायत तस्मादश्वाजायन्त एके च भयादातः गावो जज्ञिरे तस्मात् तस्माज्जाता जावयाः तैयज्ञं बर्हिषि प्राक्षन् पुरोषं जातमग्रतः तेन देवा आयजन्त साध्यारजायच्चये यत्पराशं वदादिकथिता व्याकल्पयन् मुखं किमस्यासीत् किं बाहू किमोरोपादा उच्यते। ब्राह्मणोऽस्य मुखमासीत् बाहुराजन्यकृतः पूरो तदस्य यद्वेष पतिव्याग्नो शूद्रो अजायत। शूद्रभामनाशो जातश्चक्षुः सूर्यो जायत। श्रोत्राद्वायुश्च प्राणश्च मुखादग्निरजायत। आभ्यासेदन्तरिक्षज्ञो देज्ञोद्यौः समावर्तत। पद्भ्यां मर्त्यः श्रोत्रात्तथा लोका आकल्पयन्। तत्परोषेण अभिषा देवा यज्ञमतन्वत। सन्तास्यादेदाज्यं ग्रीष्म यद्मः शरद्धवेः सप्तास्यासन् परिदयत्र सप्तसमिधः कृताः। देवायद्यज्ञं वाना अबद्धन् परोषं पशुं यत्तेन यज्ञमायजन्त देवास्तानि धर्माणि प्रथमान्यासन्न। ते हनाकं महिमानः सजन्त यत्र पूर्वे साध्याः सन्ति देवाः। माल्यादेन सुगन्धेन मालत्यादेन वै प्रभः त्वया हृतानि पुष्पाणि पूजार्थं प्रतिगृह्यताम्। नानाविधपरिमळपत्रपुष्पाणि समर्पयामि। प्रार्थे त्यक्तपत्रं समर्पयामि। अनश्वाय वासा उपत्रणन्द्या देव संया हिरण्यान्नस्मे सन्धानपर्वन्तं पड्वेशं प्रिया देवेश्वायामयन्ते। वस्त्रोपस्त्रार्थे प्रत्यक्षपत्रं समर्पयामि। वनस्पतिरसोद्भोगो गन्धाढ्य आग्रेय सर्वदेवानां धूपोऽयं प्रतिगृह्यतां। धूपमा धूपमाग्रापयामि। ततः प्रत्यक्षते नैवेद्यं प्राणोपयावदानस्मानः प्रतः शाब्दः गुरुपहारनैवेद्यं निवेदयामि। वासार्थे ताम्बूलं समर्पयामि। नमः। प्रदक्षिणां ಯಥಾರ್ತಿಕ್ಯಂ. ಓಂ ಜಯ ದೇವ ಜಯ ದೇವ ಜಯ ಲಕ್ಷ್ಮೀ ಜಗತ್ನಾಹೋ ರಾತ್ರೆ ಪಾರ್ಶ್ವೆ ರೂಪಮಶ್ವವ್ಯಾಪ್ತಂ ಇಷ್ಣನ್ನೇ ಜಾಣಾಂ ಜಾಣ ಸರ್ವಲೋಕಂ ಜಾಣ.
ಗುರು ಕೃಪೆ ವೀಣಾ ನಾಹಿ ಆತ್ಮಜ್ಞಾನ, ಗುರು ಕೃಪೆ ವೀಣಾ ನಾಹಿ ಆತ್ಮಜ್ಞಾನ. ವಾವಘಾತ ಕ್ಷೀಣ ಸಾಧನಾಚ, ವಾವಘಾತ ಕ್ಷೀಣ ಸಾಧನಾಚ, ಗುರು ಕೃಪೆ ವೀಣಾ ನಾಹಿ ಆತ್ಮಜ್ಞಾನ, ಗುರು ಕೃಪೆ ವೀಣಾ ನಾಹಿ ಆತ್ಮಜ್ಞಾನ. ಗುರು ಮಾತಾ ಪಿತಾ ಗುರು ಹಿ ದೈವತ, ಗುರು ಮಾತಾ ಪಿತಾ ಗುರು ಹಿ ದೈವತ, ಗುರು ಮುಕ್ತಿದಾತ ಐಸೆ ಮಣೆ, ಗುರು ಮುಕ್ತಿದಾತ ಐಸೆ ಮಣೆ, ಗುರು ಕೃಪೆ ವೀಣಾ ನಾಹಿ ಆತ್ಮಜ್ಞಾನ, ಗುರು ಕೃಪೆ ವೀಣಾ ನಾಹಿ ಆತ್ಮಜ್ಞಾನ. ಸಹಜ ಸಾಧನ ಗುರು ಕೃಪಾ ಜಾಣ, ಸಹಜ ಸಾಧನ ಗುರು ಕೃಪಾ ಜಾಣ, ಜೀವಾಚ ಕಲ್ಯಾಣ ತೇಣೆ ಹೋಯ, ಜೀವಾಚ ಕಲ್ಯಾಣ ತೇಣೆ ಹೋಯ, ಗುರು ಕೃಪೆ ವೀಣಾ ನಾಹಿ ಆತ್ಮಜ್ಞಾನ, ಗುರು ಕೃಪೆ ವೀಣಾ ನಾಹಿ ಆತ್ಮಜ್ಞಾನ. ಗುರು ಸೇವೆ ವೀಣಾ ಜಾವೋ ನಿಜ ಚರಣ, ಗುರು ಸೇವೆ ವೀಣಾ ಜಾವೋ ನಿಜ ಚರಣ, तेणे तो प्रसन्न दास म्हणे, तेणे तो प्रसन्न दास म्हणे, गुरु कृपे वीणा नाही ज्ञान, गुरु कृपे वीणा नाही ज्ञान, गुरु कृपे वीणा नाही ज्ञान.
ಸಲಾಂ. ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಮನ್ ಬ್ರಾಹ್ಮಣ ಬ್ರಹ್ಮವರ್ಚಸೇ ಜಾಯತಾಮಾರಾಷ್ಟ್ರೇ ರಾಜನ್ಯಾಃ ಶೂರಾಯ ಶವ್ಯಾದಿವ್ಯಾದಿ ಮಹಾರಥೋ ಜಾಯತ. ದೋಗ್ರೇ ಧೇನುರ್ರೋಳ್ಳ ನಡ್ವಾನಾಸಃ ಸಪ್ತ ಪರಂಧಿರ್ಯೋಷಾ ಕೃಷ್ಣೋ ರಥೇಷ್ಠಾ ಸಭೇಯೋ ಯುವಾಸ್ಯ ಯಜಮಾನಸ್ಯ ವೀರೋ ಜಾಯತ. ನಿಕಾಮೇನೆ ಕಾಮೇನ ಪರ್ಜನ್ಯೋ ವರ್ಷದ ಫಲವತ್ಯ ನವೋಜ ಜಯ ಪಚ್ಚಂದಾಂ ಯೋಗಕ್ಷೇಮೋ ನ ಕಲ್ಪತಾಂ ದೀರ್ಘಾಯುತ್ವಾಯ ಬಲಾಯ ವರ್ಚಸೆ. ಸಿದ್ಧಿರಸ್ತು. ಕರುಣಾ ಭಗವಾನ್.
ಇಪ್ಪತ್ತೊಂದು ವರ್ಷಗಳ ಕಾಲ ನಮ್ಮನ್ನೆಲ್ಲ ರಕ್ಷಿಸಿ ಪೋಷಿಸಿ ಬೆಳೆಸಿದಂತಹ ಸಮಸ್ತ ಗುರುಗಳಿಗೆ, ಗುರುಬಂಧುಗಳಿಗೆ ಮತ್ತು ಗ್ರಾಮಸ್ಥರಿಗೆ ದೀರ್ಘದಂಡ ನಮಸ್ಕಾರಗಳು. ಗುರುಪೂರ್ಣಿಮೆ ಇದು ಗುರು ಗುರುವಿನ ಮಹತ್ವದ ಒಂದು ಹುಣ್ಣಿಮೆ. ಈ ಹುಣ್ಣಿಮೆ ಗುರು ಮಹಾರಾಜರ ಕೃಪಾಶೀರ್ವಾದ ನಮ್ಮೆಲ್ಲರಿಗೂ ಸದಾಕಾಲ ಇರಲಿ. ಗುರು ಚಿದಂಬರ ದೀಕ್ಷಿತ್ ಗುರು ಮಹಾರಾಜರು ನಮ್ಮನ್ನು ಉದ್ದೇಶಿಸಿ ಒಂದು ನಾಲ್ಕು ಮಾತುಗಳನ್ನು ಆಡಬೇಕು ಅಂತ ತಿಳ್ಕೊಂಡು ಹೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಚಿದಂಬರ ಸ್ವರೂಪಿಗಳಾದಂಥ ತಮ್ಮೆಲ್ಲರಿಗೆ ದೀರ್ಘದಂಡ ಪ್ರಣಾಮಗಳನ್ನು ಮಾಡ್ತಾ, ಮನುಷ್ಯ ಜನ್ಮ ಎಂಬಂತಹದ್ದು ಪ್ರಾಪ್ತಿ ಆದ್ಮೇಲೆ ಆ ಮನುಷ್ಯ ಜನ್ಮದ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ ಭಗವತ್ ಪ್ರಾಪ್ತಿ, ಭಗವಂತನ ಆಶೀರ್ವಾದ, ಭಗವಂತನ ಸಾನ್ನಿಧ್ಯ, ಕೊನೆಗೆ ಆ ಭಗವಂತನ ಲೋಕ ಲೋಕವನ್ನು ಪಡ್ಕೊಂಬೋದೇ ಮನುಷ್ಯ ಜನ್ಮದ ಮೂಲ ಉದ್ದೇಶ. ಆದ್ರೆ ಆ ಉದ್ದೇಶವನ್ನ ಅಗ್ದಿ ಸರಳವಾಗಿ, ಅಗ್ದಿ ಏನಂತಂದ್ರೆ ಅನಾಯಾಸವಾಗಿ ಪ್ರಾಪ್ತಿ ಯಾರಿಗೆ ಆಗ್ತದಪ್ಪ ಅಂತಂದ್ರೆ ಯಾರ ಜೀವನದಲ್ಲಿ ಸದ್ಗುರು ಆಶೀರ್ವಾದ ಎಂಬಂತಹದ್ದು. ಸದ್ಗುರು ಜೀವನದಲ್ಲಿ ಯಾರಿಗೆ ಸಿಗ್ತಾರೆ, ಸದ್ಗುರುಂದು ಕೃಪಾ ಯಾರಿಗೆ ಪ್ರಾಪ್ತಿ ಆಗ್ತದೆ, ಹೆಂಗ್ ಪ್ರಾಪ್ತಿ ಆಗ್ತಂದ್ರೆ ಅನಂತ ಜನ್ಮದ ಪುಣ್ಯ ಇರಬೇಕು, ಆ ಚಿದಂಬರನ ಕೃಪಾ ಇರ್ಬೇಕು. ಆ ಚಿದಂಬರನೇ ನಮ್ಗೆ ಯಾರು ಗುರುಗಳು ಅಂತ ಹೇಳಿ ನಾ ನಮ್ಮ ಹುಟ್ಟಕ್ಕಿಂತ ಜನ್ಮಕ್ಕಿಂತ ಮುಂಚೆನೆ ನಿಯುಕ್ತ ಮಾಡಿರ್ತಾನೆ. ಹಂಗಾಗಿ ಯಾರ ಜೀವನದಲ್ಲಿ ಗುರು ಮಾಡ್ಕೊಂಡಿರ್ತೀವಿ, ನನಗ ಗುರುಗಳಿಂದನೇ ನಂದು ಏನಪ್ಪಾ ಅಂತಂದ್ರೆ ಉದ್ಧಾರ ಎಂಬಂತಹದ್ದು ಯಾರು ದೃಢ ನಿಶ್ಚಯ ಮಾಡ್ಕೊಂಡಿರ್ತಾರ, ಅವ್ರೇನ್ ಮಾಡ್ಬೇಕಪ್ಪ ಜೀವನದೊಳಗೆ? ನಾವು ಸದ್ಗುರುನ ಯಾಕೆ ನಾವು ಸದ್ಗುರು ಬೇಕು, ಸದ್ಗುರು ಕೃಪಾ ಅಂಬಂತಹದ್ದು ಯಾಕೆ ನಾವು ಇಚ್ಛಾ ಪಡ್ತೀವಿ? ಅದೆಲ್ಲ ವಿಚಾರ ಬಹಳ ಸೂಕ್ಷ್ಮ ಅದ. ಯಾಕಂದ್ರೆ ಎಲ್ಲಾರು ಮಾಲಿ ತಗೊಳಿಗತ್ತಾರ, ಎಲ್ಲಾರು ಅನುಗ್ರಹ ಮಾ ತಗೊಳಿಗತ್ತಾರ ಅಂತ ನಾವು ಲೈನ್ನಾಗ ನಿಂತು ಜೀವನದಾಗ ಗುರು ಮಾಡ್ಕೊಂಬೋದು, ಭೇಟಿ ಆಗೋದು ಗುರುಗಳನ್ನ, ಮತ್ತೆ ಒಂದು ವರ್ಷಕ್ಕೊಮ್ಮೆ ಬರೋದು, ಮತ್ತೆ ಗುರು ಪೂರ್ಣಿಮಾಕ್ ನಮಸ್ಕಾರ ಮಾಡೋದು, ಹೋಗೋದು. ಅದು ಏನಂತಂದ್ರ ಪೂರ್ಣತ್ವದ ಕಡೆ ನಮ್ಮನ್ನ ತಗೊಂಡು ಹೋಗಂಗಿಲ್ಲ. ಒಂದು ಸರಿ ನಾವು ಈಗ ಕೇಳಿದ್ವಿ, ನಮ್ಮ ವೇದ ಪಂಡಿತ್ ಹೇಳಿದ್ರು, ಗುರು ಸಾಕ್ಷಾತ್ ಪರಬ್ರಹ್ಮ, ಈಶ್ವರವ್ರ ಗುರು ಆತ್ಮೇತಿ. ಅಂದ್ರೆ ಏನ ಆ ಪರಬ್ರಹ್ಮ ಪರಿಪೂರ್ಣ ಇದ್ದಾನೆ ಚಿದಂಬರ, ಶುದ್ಧ ಬ್ರಹ್ಮ ಇದ್ದಾನೆ, ಸರ್ವವ್ಯಾಪಕ ಇದ್ದಾನೆ. ಆ ಶುದ್ಧ ಬ್ರಹ್ಮ ನಿರ್ವಿಕಾರನೇ ಅವ ಚಿದಂಬರ ಇದ್ದಾನೆ. ಆ ಶುದ್ಧ ಬ್ರಹ್ಮ ನಿರ್ವಿಕಾರ ಚಿದಂಬರನ ಶಕ್ತಿಯಿಂದ ಸಗುಣ ನಿರಾಕಾರ ಬ್ರ ಈಶ್ವರ ಅಂತ ಇರ್ತಾನ. ಏನು ಭಗವಂತ ಸಗುಣ ಅವತಾರವನ್ನು ತಗೊಂಡು ಬರ್ತಾನ, ಏನು ಸರ್ವವ್ಯಾಪಿ ಶುದ್ಧ ಬ್ರಹ್ಮ ಪರಮಾತ್ಮ ಅನಂತ ಕೋಟಿ ಬ್ರಹ್ಮಾಂಡದೊಳಗೆ ವ್ಯಾಪಕಿದ್ದಾನ. ಆದ್ರೆ ಸಗುಣ ನಿರಾಕಾರ ಈಶ್ವರ ಇದೇನೆಲ್ಲ ಜಗತ್ತನ್ನ ನಡೆಸುವಂತವ, ಅವನಿಗೆ ಎಲ್ಲಿಂದ ಶಕ್ತಿ ಬರ್ತದ?